ಯಜಮಾನ್ರೆ ನಮಸ್ತೆ.
ನಮಸ್ತೆ, ನಮಸ್ಕಾರ.
ಇದು ನಿಮ್ಮ ಹೆಸರು?
ಲೋಕನಾಥ್ ಅಂತ ಹೇಳ್ಬಿಟ್ಟು.
ಓಕೆ, ಯಾವ ಊರು ಸರ್ ಇದು?
ಇದು ವರ್ಣ ದಂಡಿಕೆರೆ ಸೇರಿದ್ದು, ವರ್ಣ ಹೋಬಳಿ ಸೇರಿದ್ದು.
ಓಕೆ, ಮೈಸೂರು ಮೈಸೂರು ತಾಲೂಕು.
ಮೈಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಓಕೆ, ಈ ಜಮೀನನ್ನು ತಗೊಂಡು ನೀವು 63 ವರ್ಷ ಆಯಿತು ಅಂತ ಹೇಳಿದ್ರೆ, ಕಳೆದ ಎಷ್ಟು ವರ್ಷಗಳಿಂದ ಈ ಗದ್ದೆಯನ್ನು ನಾಟಿ ಮಾಡ್ತಾ ಇದ್ದೀರಾ?
ಆಯ್ತು, ಹೌದು, 63 ವರ್ಷ. ಇಲ್ಲ, 3 ವರ್ಷದಿಂದ.
3 ವರ್ಷದಿಂದ ಮಾಡ್ತಾ ಇದ್ದೀರಾ. ಹೇಗಿದೆ ಇಳುವರಿ, ಹೇಗಿದೆ, ಯಾವ ರೀತಿ ಇದೆ?
ಇಳುವರಿಯಿಂದ ರಾಸಾಯನಿಕ ಆಗಿದ್ದರಿಂದ ಭೂಮಿ ಹದ ಮಾಡೋ ಹೊತ್ತಿಗೆ ಸ್ವಲ್ಪ ಕಷ್ಟ ಆಯಿತು.
ಹಾಂ ಹಾಂ ಹಾಂ
ಇನ್ನೂ ಪೂರ್ತಿ ಹದ ಆಗಿಲ್ಲ. ಆದ್ದರಿಂದ ಫಸ್ಟ್ ಇಯರು ಸ್ವಲ್ಪ ರಾಸಾಯನಿಕ ಹಾಕಿ ಮಾಡಿದ್ದು ಒಂದು 50 ಕ್ವಿಂಟಾಲ್ ಬಂದಿತ್ತು.
ಹಾಂ
ಸೆಕೆಂಡ್ ಇಯರ್ ಏನೂ ರಾಸಾಯನಿಕ ಆಗಿಲ್ಲ, ಇಳುವರಿ ತುಂಬ ಕಡಿಮೆ ಬಂತು.
ಹಾಂ ಹಾಂ
ಲಾಸ್ಟ್ ಟೈಮು ಗೌರಿ ಸಣ್ಣ ಅಂತ ಹೊಸ ತಳಿ, ಹಳೆ ತಳಿ ಹಾಕಿದ್ದೆ, ಒಂದು 15-20 ಕ್ವಿಂಟಾಲ್ ಬಂತು ಅದು.
ಹಾಂ ಹಾಂ. ಓಕೆ, ಇವಾಗ ನಮ್ಮ ಬಗ್ಗೆ ಹೇಗೆ ಗೊತ್ತಾಯಿತು ನಿಮಗೆ?
ಯೂಟ್ಯೂಬಲ್ಲಿ ನೋಡಿದೆ ನಾನು.
ಓಕೆ, ಯೂಟ್ಯೂಬಲ್ಲಿ ನೋಡಿ ನಮ್ಗೆ ಕರೆ ಮಾಡಿ.
ಯೂಟ್ಯೂಬಲ್ಲಿ ನೋಡಿ ನಿಮ್ಮ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಾನು ಮಾತಾಡಿದ್ದೆ.
ಹಾಂ ಹಾಂ. ಓಕೆ ಓಕೆ, ಕಳೆದ ಒಂದು 10-17 ದಿವಸದಿಂದ ವೆಯ್ಟ್ ಮಾಡ್ತಾಯಿದ್ರ ನಮಗೆ, ಆ್ಯಕ್ಚುಲಿ ಕಾಯ್ತಾ ಇದ್ರ, ನಾವು ಬರಬೇಕು ಅಂತ ಹೇಳಿ ಕಾಯ್ತಾ ಇದ್ರು.
ಹೌದು,
ಯಾಕೆ ಈ ಸಾವಯವ ಗೊಬ್ಬರದ ಬಗ್ಗೆ ನಿಮಗೆ ಒಲವು?
ಕೆಮಿಕಲ್ ಬೇಡ ಅಂತೇಳಿ ನಾನು ಯೂಟ್ಯೂಬ್ ನೋಡುವಾಗ ಸಾವಯವ ಸಾವಯವ ಅಂತ ಬಂತು.
ಹ್ಞೂ
ನಾವು ಚೆನ್ನಾಗಿರೋಣ, ಬೇರೆಯವರು ಚೆನ್ನಾಗಿರೋಣ ಅಂತೇಳಿ ಸಾವಯವದ ಬಗ್ಗೆ ನಾನು ಇದು ತೋರಿಸ್ತಾ ಇದ್ದೀನಿ.
ಹಾಂ ಹಾಂ
ಎಲ್ಲ ಕಡೆ ಟ್ರೈನಿಂಗೆಲ್ಲ ಅಟೆಂಡ್ ಮಾಡ್ತಾನೆ ಇದ್ದೀನಿ.
ಹಾಂ ಹಾಂ
ಅದು ಸಾವಯವದ ಬಗ್ಗೆ ಏನೇನು ಇಂಪ್ರೂವ್ ಮಾಡೋಕೆ ಮಾಡ್ತಾನೆ ಇದ್ದೀನಿ. ಬಟ್ ಮಣ್ಣು ಇನ್ನೂ ಹದ ಆಗಿಲ್ಲ.
ಹಾಂ ಹಾಂ.
ಏನಾಗಿದೆ, ಗಿಡ ಹಾಕಿದ್ರೆ ಗಿಡ ಬರುತ್ತೆ, ಬೀಜ ಹಾಕಿದ್ರೆ ಗಿಡ ಬರುತ್ತೆ, ಮೊಳಕೆ ಹೊಡೆಯುತ್ತೆ, ಗಿಡನೂ ಬರುತ್ತೆ, ಫಲ ಇದು ಇಳುವರಿ ಚೆನ್ನಾಗಿ ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ. ಇದಕ್ಕೆ
ಅದೇನು ಹುಳು ತಿಂತ ಅದು ಏನಿಲ್ಲ, ಕೊಳ್ತೋಗ್ತಾ ಇದೆ ತರಕಾರಿಗಳೆಲ್ಲ.
ಹ್ಞೂ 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 ಹ್ಞೂ
ಭತ್ತ ಏನೋ ಒಂದು ಲೆವೆಲ್ ಬರ್ತಾ ಇದೆ, ಬಟ್ ಎಕ್ಸ್ಪೆಕ್ಟ್ ಮಾಡಿದಷ್ಟು ಇಳುವರಿ ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಸಾರಿ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಟೋಟಲ್ ಎಷ್ಟು ಎಕರೆ ಗದ್ದೆ ಇದೆ ಯಜಮಾನ್ರೆ?
ಟೋಟಲ್ 3 ಎಕರೆ ಇದೆ, ಇದು 1.5 ಎಕರೆ ಅದೇ.
ಇದು 1.5 ಎಕರೆ. ಇವಾಗ ನಾಟಿ ಮಾಡಿರೋದು 1.5 ಎಕರೆ ಗದ್ದೆ ಮಾಡ್ತಾ ಇದ್ದೀರಾ ನಾಟಿ ನೀವು?
1.5 ಒಂದು ಸ್ವಲ್ಪ ಆ ಕಡೆ ಇದೆ.
ಆ ಕಡೆ ಸ್ವಲ್ಪ ಇದೆ. ಹಾಂ ಹಾಂ.
ಇಲ್ಲಿ 3 ಥರ ಭತ್ತ ಹಾಕಿದ್ದೀನಿ.
ವರ್ಷಕ್ಕೆ ಇವಾಗ ಗದ್ದೆ ಮಾಡಬೇಕಾದ್ರೆ ನಿಮಗೆ ಟೋಟಲ್ ಖರ್ಚು ಎಷ್ಟು ಬರ್ತಾ ಇದೆ? ಒಂದು
ಅದು ನಾನು ಲೆಕ್ಕ ಇಟ್ಕೊಂಡಿಲ್ಲ ಅದನ್ನು.
ಲೆಕ್ಕ ಇಟ್ಕೊಂಡಿಲ್ಲ. ಓಕೆ, ಲಾಭದಾಯಕ ಆಗ್ತಾ ಇದೆಯಾ ಅಥವಾ ಅಲ್ಲಿಂದ ಅಲ್ಲಿದ್ದು ಆಗ್ತಾ ಇದೆ?
ಇಲ್ಲ ಇಲ್ಲ, ಇದುವರೆಗೂ ಲಾಭದಾಯಕ ಆಗಿಲ್ಲ.
ಹಾಂ ಹಾಂ.
ಇನ್ನು ಮುಂದಕ್ಕೆ ನೋಡಬೇಕಷ್ಟೆ.
ಓಕೆ.
ಯಾಕೆಂದರೆ ಅದು ಕೆಮಿಕಲ್ ಹಾಕಿ ಜಮೀನು ಯಾವಾಗಲೂ ಹಾಗೆ ಬಿಟ್ಟಿದ್ರಿಂದ ಏನು ಬೆಳೆದಿಲ್ಲ ಇರಲ್ಲ 63 ವರ್ಷದಿಂದ.
ಹ್ಞೂ ಹ್ಞೂ
ಈ 3 ವರ್ಷ ಮಾಡ್ಬೇಕಾದ್ರೆ ಅದು ಫಲವತ್ತಾಗಬೇಕು.
ಹ್ಞೂ ಹ್ಞೂ ಹ್ಞೂ.
ಆದರೆ ಒಂದು 3-4 ವರ್ಷ ಆಗುತ್ತೆ. ಈ ವರ್ಷ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ.
ಓಕೆ ಓಕೆ, ಸರಿ ಯಜಮಾನ್ರೆ, ಹಾಗಾದರೆ ನಮ್ಮ ಒಂದು ಸಾವಯವ ಗೊಬ್ಬರದ ಬಗ್ಗೆ ನೀವು ಯೂಟ್ಯೂಬಲ್ಲಿ ನೋಡಿ ಅದರಿಂದ ನಮಗೆ ಕರೆ ಮಾಡಿರುವಂಥದ್ದು.
ಹೌದು,
ಮೂಲತಃ ಎಲ್ಲ ಭಾಗದಲ್ಲೂ ನಾವು ಮಂಡ್ಯ, ಮೈಸೂರು ಮತ್ತು ದೇವನಹಳ್ಳಿ ಈ ಭಾಗದಲ್ಲೆಲ್ಲ ವಿಸಿಟ್ ಮಾಡಿ ಎಲ್ಲ ರೈತರನ್ನ ಮಾತಾಡಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ ಕೂಡ ಒಂದು ಸಾವಯವ ಗೊಬ್ಬರದ ಬಗ್ಗೆ ಒಲವನ್ನು ತೋರಿಸಿ ಕಳೆದ 14-16 ವರ್ಷಗಳಿಂದ ಈ ಒಂದು ಸಾವಯವ ಗೊಬ್ಬರವನ್ನು ನಾವು ಕೊಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ನಾನು ಒಂದು ಈ ಸಂಸ್ಥೆಯಲ್ಲಿ 5 ವರ್ಷದಿಂದ ಎಲ್ಲ ಇದನ್ನು ಸ್ಟಡಿ ಮಾಡಿ ಇದ್ರ ಬಗ್ಗೆ ಒಲವು ತೋರಿಸಿದ ಮೇಲೆ ನನ್ನ ತೋಟಕ್ಕೆ ಉಪಯೋಗಿಸಿ ನಾನೊಂದು ರೈತರಿಗೆ ಏನಾದರೂ ಒಂದು ಮಾಹಿತಿ ಕೊಡಬೇಕು, ಅದೇ ರೀತಿ ಸಾವಯವ ಪದ್ಧತಿಯಲ್ಲಿ ಅವರು ಬೆಳಿಬೇಕು ಮತ್ತು ರೋಗ ರುಜಿನಗಳು ಜಾಸ್ತಿಯಾಗಿ ರಾಸಾಯನಿಕದಿಂದ ಬರುತ್ತಾ ಇರೋದ್ರಿಂದ ಮತ್ತು ನಮ್ಮ ಮಣ್ಣು ಹಾಳಾಗ್ತಾ ಇರೋದ್ರಿಂದ ಈ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಬಂದಿರುವಂಥದ್ದು.
ಹೌದು.
ಅದೇ ರೀತಿ ನೀವು ಕೂಡ ಅದರ ಒಲವು ತೋರಿಸ್ತಾ ಇರೋದ್ರಿಂದ ಇವಾಗ ನೋಡ್ಬೋದು ಯಂಗ್ ಜನ್ರೇಷನ್ ಜಾಸ್ತಿಯಾಗಿ ರಾಸಾಯನಿಕ ಗೊಬ್ಬರವನ್ನೇ ಬಳಸ್ತಾ ಇದ್ದಾರೆ. ಬಟ್ ಮುಂದಿನ ಪೀಳಿಗೆಗೆ ನೀವೊಂದು ಇಷ್ಟು ಚೆನ್ನಾಗಿ ಆಲೋಚನೆ ಮಾಡಿಕೊಂಡು ಇನ್ನು ಮುಂದಿನ ಪೀಳಿಗೆಗೆ ನಮಗೆ ಒಂದು ಒಳ್ಳೆಯ ಜಮೀನನ್ನು ಕೊಡಬೇಕು ಮತ್ತು ಒಳ್ಳೆಯ ಇಳುವರಿಯನ್ನು ಕೊಡಬೇಕು, ಅದೇ ರೀತಿ ಒಂದು ಆರೋಗ್ಯಯುತವಾದ ಜೀವನವನ್ನು ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡಿದ್ದೀರ. ಮೊದಲನೇದಾಗಿ ನಿಮಗೆ ಧನ್ಯವಾದಗಳು. ಅದೇ ರೀತಿ ಅನ್ನದಾತ ರೈತ ಬಾಂಧವರಿಗೆಲ್ಲರೂ ಧನ್ಯವಾದಗಳು. ಮುಂದೆ ಈ ಒಂದು ಗಿಡಗಳಿಗೆ ನಾವು ಸ್ಪ್ರೇ ಮಾಡೋದನ್ನು ಕೂಡ ತೋರಿಸ್ಕೊಡ್ತೀವಿ. ನಮ್ಮ ಸಂಸ್ಥೆಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ವೀಕ್ಷಕರೇ, ಮುಂದಿನ ಭಾಗದಲ್ಲಿ ಇದೇ ವಿಡಿಯೋದಲ್ಲಿ ಮುಂದಿನ ಭಾಗದಲ್ಲಿ ನಿಮಗೆ ಒಂದು ಸ್ಪ್ರೇಯನ್ನು ಮಾಡೋದು ಸಮೇತ ಈ ಗದ್ದೆಗೆ ತೋರಿಸ್ತೀವಿ. ಅದೇ ರೀತಿ ಇನ್ನೊಂದು 20 ದಿವಸಗಳ ನಂತರ ಈ ಗದ್ದೆ ಯಾವ ರೀತಿ ಆಗುತ್ತೆ, ಇದರಲ್ಲಿ ಯಾವ ರೀತಿ ಬೆಳವಣಿಗೆ ಬರುತ್ತೆ ಅಂತ ಕೂಡ ನಾವು 20 ದಿವಸ ಬಿಟ್ಟು ತೋರಿಸ್ತೀವಿ. ಅವಕಾಶ ಮಾಡಿಕೊಟ್ಟಂಥ ಲೋಕನಾಥ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ಮುಂದೆ ಇದೇ ವಿಡಿಯೋದಲ್ಲಿ ನಿಮಗೆ ಬೇರೆ ಎಲ್ಲ ತೋರಿಸ್ತೀನಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ರೈತ ಬಾಂಧವರೇ, ಇದು ಅಂಬೆ ಮೊಹರ್ ಅಂತ ಹೇಳಿ ಒಂದು ಭತ್ತದ ಗಿಡ ಪೈರಂತೆ.
ಇದು
ಇದನ್ನು ಮಹಾರಾಷ್ಟ್ರದಿಂದ ಯಾರೋ ತಂದು ಕೊಟ್ಟ, ಅವರ ಸ್ನೇಹಿತರು ತಂದು ಕೊಟ್ರಂತೆ, ಅದನ್ನು ಹಾಕಿದ್ರಂತೆ ಲಾಸ್ಟ್ ಟೈಮು. ಅದರ ಒಂದು ಭತ್ತ ಇದ್ದಿದ್ದನ್ನು ಮತ್ತೆ ಈ ಒಂದು ಜಾಗಕ್ಕೆ ಹಾಕಿದ್ದಾರೆ. ಇದಕ್ಕೂ ಕೂಡ ನಮ್ಮ ಸಾವಯವ ಗೊಬ್ಬರವನ್ನು ಹಾಕ್ತೀವಿ. ಇದರಲ್ಲೂ ಕೂಡ ಯಾವ ರೀತಿ ಬರುತ್ತೆ ಅಂತ ನೋಡೋಣ, ನಮ್ಮ ಫಸಲು ಯಾವ ರೀತಿ ಬರುತ್ತೆ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತಂತೆ ಅದು. ಇದೇ ರೀತಿ ನಮ್ಮ ಮೇಷ್ಟ್ರ ವಾತಾವರಣವನ್ನು ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ ವಾತಾವರಣ. ಇಲ್ಲಿ ನೋಡಿ, ಕಾಲುವೆಯ ನೀರು ಹರಿತಾ ಇದೆ. ಗದ್ದೆಯ ಭಾಗದಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾರೆ.
ಇದು ಬಂದು ಅಂದನೂರು ಸಣ್ಣ, ಅಂದನೂರು ಸಣ್ಣ,
ಯಾವುದು? ಅಂದನೂರು ಸಣ್ಣ ಅಂತ ಹೇಳಿ ಭತ್ತದ ತಳಿ ಇದು. ಇದು ಎಲ್ಲಿಂದ ತರಿಸಿರೋದು ಸರ್?
ಹರಿಹರ,
ಹರಿಹರದಿಂದ. ಹರಿಹರ ತಮಿಳ್ನಾಡಲ್ಲಿ, ಮಲೆನಾಡಲ್ಲಿ ಬೆಳೀತಾರಂತೆ ಇದನ್ನು.
ಮಲೆನಾಡಲ್ಲಿ ಬೆಳೀತಾರೆ. ಮಲೆನಾಡು ಮಲೆನಾಡು
ಇದು ಕೂಡ ಒಂದು ಬೇರೆ ತಳಿ. ಎಷ್ಟು ತಳಿಯ ಭತ್ತವನ್ನು ಬೆಳೀತಾ ಇದ್ದೀರಾ? ಎಷ್ಟು ತಳಿ ಭತ್ತವನ್ನು ಬೆಳೀತೀರಾ ನೀವು?
ಮೂರು ಥರ.
3 ಥರದ ಭತ್ತ. ಯಾವ್ಯಾವುದು ಸ್ವಲ್ಪ ಹೇಳ್ಬೋದಾ?
ಒಂದು ಅಂಬೆ ಮೊಹರು, ಇದೊಂದು ಅಂದನೂರು ಸಣ್ಣ, ಆ ಕಡೆದು
ಹಾಂ ಹಾಂ, ಕೆಂಪಕ್ಕಿ.
ಅಲ್ಲಲ್ಲ ಕೆಂಪಕ್ಕಿ,
ಹಾಂ,
ಸಿಂಧೂರಿ ಮಧುನಾಶಿನಿ ಅಂತ.
ಸಿಂಧೂರಿ ಮಧುನಾಶಿನಿ.
ಮಧುಶಾಲಿನಿ.
ಮಧುಶಾಲಿನಿ. ಹಾಂ ಹಾಂ ಹಾಂ.
ಸಿಂಧೂರಿ ಮಧುಶಾಲಿನಿ.
ಹಾಂ ಹಾಂ.
ಕೆಂಪಕ್ಕಿ.
ಕೆಂಪಕ್ಕಿ.
ಸಣ್ಣ ಕೆಂಪಕ್ಕಿ.
ಸಣ್ಣ ಕೆಂಪು ಅಕ್ಕಿ. ಹಾಂ ಹಾಂ. ಇವಾಗ ನಮ್ಮ ಸಾವಯವ ಗೊಬ್ಬರವನ್ನು ಅಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾರೆ. ದೂರದಲ್ಲಿ ಕಾಣಿಸ್ಬೋದು ನಿಮಗೆ. ಇಲ್ಲಿ ನೋಡಿ, ಇದು ಸಾವಯವ ಗೊಬ್ಬರವನ್ನು ಸ್ಪ್ರೇ ಮಾಡ್ತಾ ಇರೋವಂಥದ್ದು. ನಿಧಾನಕ್ಕೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಇವಾಗ ಒಂದು 3 ಗದ್ದೆಯ ಭಾಗಕ್ಕೆ ಆಗಿದೆ. ಮೂರನೇ ಗದ್ದೆ ಭಾಗ ಹಿಡಿದಿದ್ದಾರೆ, ಸ್ಪ್ರೇ ಮಾಡ್ತಾ ಇದ್ದಾರೆ. ಅಣ್ಣ ತಗೊಬರ್ತಾ ಇದ್ದಾರೆ ಅಲ್ಲಿಂದ, ತಗೊಬಂದು ಡ್ರಮ್ಗೆ ಹಾಕಿ ಕೊಡ್ತಾ ಇದ್ದಾರೆ. ಇದರ ಒಂದು ರಿಸಲ್ಟನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸಿಕೊಡ್ತೀವಿ. ಸೆಕೆಂಡ್ ಬಂದಾಗ ಯಾವ ರೀತಿ ಬರುತ್ತೆ ಅಂತಲೂ ತೋರಿಸ್ತೀವಿ. ಮೂರನೇ ಸಲ ಭತ್ತ ಫಸಲು ಬಂದಾಗ ಯಾವ ರೀತಿ ಬರುತ್ತೆ ಅಂತಲೂ ತೋರಿಸ್ಕೊಡ್ತೀವಿ.
ಅದೆಲ್ಲ ಕೆಂಪಕ್ಕಿ ಅದು ಹೊಡಿತಾ ಇರೋದು.
ಅದೇ ರೀತಿ ನಮ್ಮ ಮೇಷ್ಟ್ರ ಜೊತೆ ನಾವು ಮಾತಾಡಿ ತೋರಿಸ್ಕೊಡ್ತೀವಿ, ಯಾವ ರೀತಿ ಇದೆ ಹೇಗೆ ಅಂತ ಹೇಳಿ ಕೂಡ ತೋರಿಸ್ಕೊಡ್ತೀವಿ. ಇದು ಕೆಂಪಕ್ಕಿ, ಲಾಸ್ಟ್ ಇದು ಕೆಂಪಕ್ಕಿ.
ಆ ಕಡೆದೆಲ್ಲ
ನಾನು ಫಸ್ಟ್ ವೀಡಿಯೋ ಏನು ಮಾಡಿದ್ದೀನಿ, ಮೊದಲ ವೀಡಿಯೋ ಏನು ಮಾಡಿದ್ದೀನಿ, ಅದು ಕೆಂಪಕ್ಕಿ ಆಗಿರುತ್ತದೆ. ಆ ಕಡೆ ಬೇರೆ ಅವ್ರದ್ದು ಯಾವ್ದು ತೆಂಗಿನ ತೋಟ ಇದೆ.
ಅದೇ ಅದೇ ಮಾಡ್ತಾ ಇರೋದು ಕೆಂಪಕ್ಕಿನೇ,
ಇವಾಗ ಮಾಡ್ತಾ ಇರೋ ಸ್ಪ್ರೇ ಮಾಡ್ತಾ ಇದ್ದಾರಲ್ಲ ಅಲ್ಲಿ, ಅದು ಸಣ್ಣ ಕೆಂಪಕ್ಕಿ ಅಂತ.
ಸಣ್ಣ ಕೆಂಪಕ್ಕಿ.
ಅದು ತಳಿ ಬೇರೆ, ಈ ಕಡೆ ತಳಿ ಬೇರೆನಾ?
ಇದು ಅದು ಬೇಡ, ಇದು ಇದು ಅಂದನೂರು ಸಣ್ಣ, ಅದು ಹೇಳಿದ್ನಲ್ಲ ಅದು
ಇದೆ ಸಿಂಧನೂರು, ಅಂದನೂರು ಸಣ್ಣ ಅಂತ. ಹ್ಞೂ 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 ಸರಿ ಸರಿ.
ಸಿಂಧೂರಿ ಮಧುಶಾಲಿನಿ.
ಸಿಂಧವರಿ ಮಧುಶಾಲಿನಿ. ನಮಸ್ತೆ ರೈತರೇ, ಧನ್ಯವಾದಗಳು. ಅನ್ನದಾತೋ ಸುಖೀಭವ. ಎಲ್ಲ ಕರುನಾಡ ರೈತ ಬಾಂಧವರಿಗೆ ಒಳ್ಳೆಯದಾಗಲಿ. ಅದೇ ರೀತಿ ಎಲ್ಲರೂ ಕೂಡ ಆರೋಗ್ಯಕರವಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತೇನೆ.